Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಈ ವಿಜಯದಶಮಿಯ ದಿನ ಅಂದರೆ ಗುರುವಾರ ಎರಡನೇ ತಾರೀಕು ಅತ್ಯದ್ಭುತವಾಗಿರುತ್ತೆ. ತಾಯಿ ಈ ಒಂಬತ್ತು ದಿನಗಳು ಕೂಡ ರಾಕ್ಷಸರನ್ನು ಈ ಯುದ್ಧ ಮಾಡಿ ಹೋರಾಡಿ ಸಂಹಾರ ಮಾಡಿ ಆ ತಾಯಿ ಗೆದ್ದು ಬಂದಿರುವಂಥ ದಿನವನ್ನು ನಾವು ವಿಜೃಂಭಣೆಯಿಂದ ವಿಜಯವನ್ನು ಆಚರಣೆ ಮಾಡ್ತೀವಿ. ಎಲ್ರಿಗೂ ಕೂಡ ಇದು ಒಂದಲ್ಲ ಒಂದು ರೀತಿಯಲ್ಲಿ ನಮಗೂ ಕೂಡ ಇದು ಅಪ್ಲೈ ಆಗುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಶತ್ರುಗಳಿರ್ತಾರೆ ಅಥವಾ ಮಿತ್ರಗಳಿರ್ತಾರೆ, ಯಾರೇ ಇರಬಹುದು. ಶತ್ರುಗಳನ್ನು ನಾವು ಒಂದು ಸಾರಿ ಆದರೂ ನಂಬಬಹುದು. ಆದರೆ ಹಿತಶತ್ರುಗಳು ಅಂತಿರ್ತಾರೆ ನೋಡಿ, ಅವ್ರನ್ನ ನಂಬೋದು ತುಂಬ ಕಷ್ಟ. ಈ ರೀತಿ ಇರಬೇಕಾದ್ರೆ ಇವುಗಳನ್ನು ನಾವು ಒಂದು ಅಬ್ಸರ್ವ್ ಮಾಡಬೇಕು, ಯಾರು ಯಾವ ಥರ ಇದ್ದಾರೆ ಅನ್ನೋದು. ಸುಮ್ಮನೆ ಕಣ್ಣು ಮುಚ್ಕೊಂಡು ನಾವು ಬ್ಲೈಂಡಾಗಿ ನಂಬ್ಕೊಂಡು ಹೋಗ್ತಾ ಇರ್ತೀವಿ. ಅದರ ಅರ್ಥ ಏನು ಅಂದರೆ ನೋಡಿ, ಈ ಒಂಬತ್ತು ದಿನಗಳು ತಾಯಿ ಎಷ್ಟೆಲ್ಲ ನಮಗೋಸ್ಕರ ಅಂತಲೇ ನಾವು ಅಂದ್ಕೊಳ್ಬಹುದು. ಒಂದು ಶಕ್ತಿ ಅನ್ನೋದು ನಮ್ಗೆ ಬರುತ್ತೆ, ಒಂದು ಸ್ಫೂರ್ತಿ ಅನ್ನೋದು ಬರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಲೈಫಲ್ಲೂ ಕೂಡ ನಾವು ಇವುಗಳನ್ನೆಲ್ಲ ಎದುರಿಸ್ತಾ ಇರ್ತೀವಿ. ಆ ಶಕ್ತಿಯನ್ನು ನಾವು ಕೂಡ ತಗೊಳ್ಳೋದಕ್ಕೆ ಅಂತಲೇ ಇದೊಂದು ಸ್ಫೂರ್ತಿ ಅಂತ ಹೇಳ್ಬಹುದು. ದುರ್ಗಮ್ಮ ಗೆದ್ದು ಬಂದಿರುವಂಥ ವಿಜಯವನ್ನು ಸಾಧಿಸ್ಕೊಂಡು ಬಂದಿರುವಂಥ ವಿಜಯದಶಮಿಯ ದಿನ ತಪ್ಪದೆ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಹೆಣ್ಮಕ್ಳೇ ಯಾಕೆ ಮಾಡ್ಕೊಳ್ಬೇಕು ಅನ್ನೋದು ಕೆಲವೊಬ್ಬರ ಪ್ರಶ್ನೆ ಕೂಡ ಆಗಿರುತ್ತೆ. ದಯವಿಟ್ಟು ಹೆಣ್ಮಕ್ಳೇ ಮಾಡ್ಕೊಳ್ಬೇಕು ಅಂತೇನೂ ಇಲ್ಲ, ಎಲ್ಲರೂ ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ಎಲ್ರಿಗೂ ಕೂಡ ಅವ್ರದ್ದೇ ಆದಂಥ ಸಮಸ್ಯೆಗಳು ಅನ್ನೋದು ಇರುತ್ತೆ. ಆದರೆ ಒಂದು ಕುಟುಂಬ ಅಂತ ಇದ್ದಾಗ ಹೆಣ್ಮಕ್ಳಿಗೆ ತುಂಬ ಶಕ್ತಿ ಅನ್ನೋದು, ಆತ್ಮಸ್ಥೈರ್ಯ ಅನ್ನೋದು, ಹಾಗೆ ಹೆಣ್ಮಕ್ಳು ಎಲ್ಲವನ್ನು ಮಾಡೋದಕ್ಕೆ ಅಂತಲೇ ಒಂದು ವಿಭಿನ್ನವಾದ ಒಂದು ವಿಶೇಷವಾದ ಒಂದು ಶಕ್ತಿ ಅನ್ನೋದು ದೇವರು ಸ್ವಲ್ಪ ಹೆಚ್ಚಾಗಿ ಹೆಣ್ಮಕ್ಳಿಗೆ ಅಂತ ಕೊಟ್ಟಿರ್ತಾರೆ. ಯಾಕಂದರೆ ಹೆಣ್ಮಕ್ಳು ನಮ್ಮ ಕುಟುಂಬ, ನಮ್ಮ ಸಂಸಾರ ಇದನ್ನೆಲ್ಲವೂ ಕೂಡ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ಮುಂದೆ ಅದನ್ನು ತಗೊಂಡೋಗುವಂಥ ಒಂದು ಶಕ್ತಿ ಅನ್ನೋದು ಇರುತ್ತೆ ಹೆಣ್ಮಕ್ಳಿಗೂ ಕೂಡ. ಅದಕ್ಕೋಸ್ಕರ ಹೆಣ್ಮಕ್ಳು ಎಲ್ಲವನ್ನೂ ಒಂದು ಸಹಿಸ್ಕೊಂಡೇ ಹೋಗಬೇಕು ಅನ್ನೋದು ಏನೂ ಇರೋದಿಲ್ಲ. ಅದನ್ನು ಕೂಡ ಈ ತುಂಬ ಜನಕ್ಕೆ ನಮ್ಮ ಮನೆಯಲ್ಲೇ ಕಷ್ಟಗಳು ಜಾಸ್ತಿ ಇರುತ್ತೆ, ಅಲ್ಲೇ ನೋವಿರುತ್ತೆ, ನಲಿವಿರುತ್ತೆ, ಅಥವಾ ಯಾರೋ ನಮ್ಮ ಮನೆಯಲ್ಲೇ ಕಷ್ಟಗಳನ್ನು ಕೊಡ್ತಾ ಇರ್ತಾರೆ. ಅದನ್ನು ನಾವು ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ. ತುಂಬ ಜನ ಹೆಣ್ಮಕ್ಳು ಮನೆ ಸಂಸಾರ ಇದನ್ನು ನಾವು ಹೇಳ್ಕೊಂಡ್ರೆ ಕಷ್ಟ ಆಗಿಬಿಡುತ್ತೆ ಅನ್ನೋ ಥರ ಕೂಡ ಇರ್ತಾರೆ. ಅಂತಹವರು ಈ ಪರಿಹಾರಗಳನ್ನು ಮಾಡಿಕೊಂಡಾಗ, ಏಕೆಂದರೆ ನರದೃಷ್ಟಿ ಅನ್ನೋದು ಹಾಗೆ ಈ ಕಣ್ಣು ದೃಷ್ಟಿ ಅನ್ನೋದು ಸತತವಾಗಿ ಒಬ್ಬರ ಮೇಲೆ ಬೀಳ್ತಾನೆ ಇರುತ್ತೆ. ಅಂದರೆ ನಾವು ಅಕ್ಕಪಕ್ಕದಲ್ಲಿರಬಹುದು, ನಮ್ಮ ಸಂಬಂಧಗಳಲ್ಲಿರಬಹುದು, ನಾವು ಏನಾದರೂ ಸ್ವಲ್ಪ ನಗ್ನಗ್ತಾ ಚೆನ್ನಾಗಿ ಮಾತಾಡ್ಕೊಂಡಿದ್ದೀವಿ ಅಥವಾ ಒಂದು ಒಳ್ಳೆ ಬಟ್ಟೆ ಹಾಕ್ಕೊಂಡಿದ್ದೀವಿ, ಒಂದು ಸಣ್ಣ ಪುಟ್ಟ ವಸ್ತುಗಳನ್ನು ತಗೊಂಡಿದ್ದೀವಿ, ಏನೂ ಬೇಡ ಸುಮ್ಮನೆ ಖುಷಿಯಾಗಿದ್ದೀವಿ ಅಂತ ಹೇಳಿದ್ರೆ ಸಾಕು, ಕಣ್ಣು ದೃಷ್ಟಿ ಬಿದ್ದೋಗ್ಬಿಡುತ್ತೆ. ನಾವು ಯಾವ ಥರ ಇರ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ, ಮೇಲ್ನೋಟಕ್ಕೆ ಚೆನ್ನಾಗಿದ್ದಾರೆ ಅನ್ನೋ ಥರ. ಆ ದೃಷ್ಟಿಗಳಿಂದ ಏನಾಗುತ್ತೆ ಅಂದರೆ ಸದಾ ಕಾಲ ಯಾರು ಗಂಡ ಹೆಂಡತಿ ತುಂಬ ಅನ್ಯೋನ್ಯವಾಗಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ, ಕಿತ್ತಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಡ್ಜಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ, ನಾನೇ ಅನ್ನೋದು ಅಲ್ಲಿ ಬಂದುಬಿಡುತ್ತೆ. ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಸದಾ ಕಾಲ ಏನೇ ಒಂದು ಮಾತಾಡಿದ್ರೂ ಕೂಡ ಅದು ಸಮಾಧಾನಕರದ ಒಂದು ಮಾತು ಅನ್ನೋದು ಇರೋದಿಲ್ಲ, ಜಗಳಗಳಾಗ್ತಾ ಇರುತ್ತೆ. ಅದು ಗಂಡ ಹೆಂಡ್ತಿ ಇರಬಹುದು, ಮಕ್ಕಳಿರಬಹುದು, ಯಾವುದೇ ಇರಬಹುದು, ಒಂದು ವಿಭಿನ್ನತೆಗಳು ಅನ್ನೋದು ಬಂದುಬಿಡುತ್ತೆ. ನಾನೊಂಥರ ಥಿಂಕ್ ಮಾಡ್ತಾಯಿದ್ದೀನಿ, ನೀವೇ ಒಂಥರ ಹೇಳ್ತಾ ಇದ್ದೀರ, ಈ ಥರ ಜಗಳ ಜಾಸ್ತಿ ಇರುತ್ತೆ. ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅವರುಗಳೆಲ್ಲ ಕೂಡ ಈ ಪರಿಹಾರವನ್ನು ಮಾಡಿಕೊಂಡಾಗ ನೆಗೆಟಿವ್ ಅನ್ನೋದು ಹೊರಟೋಗ್ಬಿಡುತ್ತೆ. ಮನುಷ್ಯನಿಗೆ ನಮ್ಮ ಮನೆಯಲ್ಲಿ ಫಸ್ಟು ಆ ನೆಗೆಟಿವ್ ಅಂತ ಬಂದಾಗ ಇದೆಲ್ಲವೂ ಸಹಜವಾಗಿ ಆಗ್ತಾನೇ ಇರುತ್ತೆ. ಹಾಗೆ ಏನಾಗುತ್ತೆ ಅಂದರೆ ಪ್ರತಿ ಸಾರಿ ಹೀಗೆ ಜಗಳಗಳಾಗ್ತಾ ಇದ್ದಾಗ ನಾವುಗಳು ಯಾರ ಹತ್ರನೂ ಏನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಮನೆಯಲ್ಲೂ ಕೂಡ ನಾವು ಹೇಳಲ್ಲ, ಈ ಥರ ಇದೆ ಹೀಗೆ ಹಾಗೆ ಅಂತಂದ್ಬಿಟ್ಟು. ಹಾಗೆ ಏನು ಆಗುತ್ತೆ ಅಂದರೆ ಎಲ್ಲವನ್ನು ನಾವು ಸುಮ್ಮನೆ ಹಾಗೇ ಬಿಟ್ಬಿಡ್ತೀವಿ. ಅದಕ್ಕೋಸ್ಕರ ಇದನ್ನು ನಾವು ಅರ್ಥ ಮಾಡಿಕೊಂಡು ಏನಾದರೂ ಈ ಪರಿಹಾರಗಳನ್ನು ಮಾಡಿಕೊಂಡಾಗ, ಅದು ಈ ರೀತಿಯ ವಿಶೇಷ ದಿನಗಳಲ್ಲಿ ಮಾಡಿಕೊಂಡಾಗ ಮಾತ್ರ ತುಂಬಾ ಸೂಪರಾಗಿರುತ್ತೆ, ತುಂಬ ಶಕ್ತಿ ಅನ್ನೋದಿರುತ್ತೆ. ಮರೆಯದೆ ನೋಡಿ, ವಿಜಯದಶಮಿಯ ದಿನ ಈ ವಸ್ತುಗಳನ್ನು ಮನೆಗೆ ತಗೊಂಡು ಬರಬೇಡಿ. ತುಂಬಾ ಕಷ್ಟಗಳು ಬಂದುಬಿಡುತ್ತೆ, ಸಾಲಗಳಿಗೆ ಗುರಿಯಾಗ್ತೀವಿ, ಮತ್ತೆ ಮತ್ತೆ ಮನೆಯಲ್ಲಿ ಜಗಳಗಳು ಜಾಸ್ತಿ ಇರುತ್ತೆ. ಅಂದರೆ ಎಣ್ಣೆ ತಗೊಂಡು ಬರಬಾರ್ದು, ಖಾರದ ಪುಡಿ, ಹುಣಸೆ ಹಣ್ಣು, ನಿಂಬೆ ಹಣ್ಣು, ಸಾಸಿವೆ ಇದನ್ನು ತಗೊಂಡು ಬರೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗೂ ನಿಮ್ಮ ಮನೆ ಹತ್ರ ಇದ್ರೂ, ನಿಮ್ಮ ದೇವಸ್ಥಾನಗಳ ಹತ್ರ ಅಥವಾ ನಿಮಗೆ ಹತ್ತಿರದಲ್ಲೇ ರಸ್ತೆಗಳ ಬಳಿ ಎಲ್ಲೇ ಇರಬಹುದು, ಬೇವಿನ ಮರ ಸಿಕ್ಕಿದ್ರೆ ಮಾತ್ರ ಬೇವಿನ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿ ತಾಮ್ರದ ಚೊಂಬಲ್ಲಿ ನೀರನ್ನು ಹಾಕಿ ಸ್ವಲ್ಪ ಉಪ್ಪು, ಅರಿಶಿಣ, ಕುಂಕುಮ ಹಾಕಿ ದೇವಿಗೆ ಸಮರ್ಪಿಸಿ. ಏಕೆಂದರೆ ಬೇವಿನ ಮರ ಅನ್ನೋದು ದುರ್ಗಾದೇವಿ ನೆಲೆಸಿರ್ತಾಳೆ ಸ್ನೇಹಿತರೆ. ದೇವತೆಗಳು ಆ ಮರದಲ್ಲಿ ನೆಲೆಸಿರುವಂಥದ್ದು. ನಮ್ಮ ಸಮಸ್ಯೆಗಳನ್ನು ನಾವು ಹೇಳಿದಾಗ ಕಣ್ಣೀರು ಹಾಕಿರ್ತೀವಿ, ಕಷ್ಟ ಜಾಸ್ತಿ ಇರುತ್ತೆ, ನಮಗೆ ಕಂಟ್ರೋಲ್ ಮಾಡೋದಕ್ಕಾಗಿರೋದಿಲ್ಲ. ತಾಯಿ ನಮ್ಮ ಕಷ್ಟಗಳನ್ನು ಆಲಿಸ್ತಾಳೆ, ಅದಕ್ಕೆ ಬೇಕಾಗಿರುವಂಥ ಪರಿಷ್ಕಾರವನ್ನು ಕೂಡ ಕೊಡ್ತಾಳೆ. ಈ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.
ಬೇವಿನ ಮರದ ಹತ್ರ ಹೋಗಿ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಂಡು ಬನ್ನಿ. ಇನ್ನು ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಕೂಡ ನಮ್ಮ ಮನೆ ಒಳಗಡೆ ಯಾವ ರೀತಿ ಬರುತ್ತೆ, ಹೊಸ್ತಿಲಿನಿಂದ ಬರುತ್ತೆ. ಹೊಸ್ತಿಲು ಅನ್ನೋದು ನಮಗೆ ತುಂಬ ಪ್ರಾಧಾನ್ಯವಾಗಿ ನಾವು ತಗೊಳ್ಳುವಂಥದ್ದು, ಪೂಜೆಯನ್ನು ಮಾಡುವಂಥದ್ದು. ತೊಳೆದುಬಿಟ್ಟು ಕ್ಲೀನಾಗಿ ಅರಿಶಿಣ, ಕುಂಕುಮ, ಗಂಧ ಎಲ್ಲ ಇಟ್ಬಿಟ್ಟು ಪುಟ್ಟ ಪುಟ್ಟದಾಗಿ ರಂಗೋಲಿಯನ್ನು ಬಿಡಬೇಕು. ಹೂವಿನ ಅಲಂಕಾರ ಇಷ್ಟೇ ಇಡಬೇಕು, ಇಷ್ಟು ಆಡಂಬರ ಮಾಡಬೇಕು ಅಂತ ಏನೂ ಇಲ್ಲ. ಚಿಕ್ಕದಾಗೆ ನೀವು ನೀಟಾಗಿ ಈ ರೀತಿ ಮನೆಯ ಮುಂದೆ ಮಾಡ್ಕೊಳ್ಳಿ. ಯಾಕಂದರೆ ಈ ರೀತಿ ಯಾರು ಸದಾಕಾಲ ಮಾಡ್ಕೊಳ್ತಾ ಇರ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ ಸ್ನೇಹಿತರೆ. ನಾವು ಬಡವರು ಶ್ರೀಮಂತರು ಅನ್ನೋದು ಮನುಷ್ಯರಿಗೆ ಮಾತ್ರ, ಆದರೆ ನಾವು ದೇವಾನುದೇವತೆಗಳಿಗೆ ಎಲ್ಲರೂ ಒಂದೇ. ಅದಕ್ಕೆ ನೀಟಾಗಿ ಇದನ್ನು ಮಾಡಿಕೊಂಡು ತದನಂತರ ಹೊಸ್ತಿಲ ಮೇಲೆ ಇದೊಂದನ್ನು ಚೆಲ್ಕೊಳ್ಬೇಕು. ಈಗ ನಾವು ಈ ಹಳ್ಳಿಗಳಲ್ಲಿ ಇದ್ದಾಗ ಆ ಗಂಜಲವನ್ನು ತಗೊಂಡು ಬಂದು ಮನೆಗೆ ಪ್ರತಿ ಹಬ್ಬ ಹರಿದಿನಗಳಲ್ಲಿ ಪ್ರೋಕ್ಷಣೆ ಮಾಡ್ತಾಯಿದ್ವಿ. ಅಂದರೆ ಅಷ್ಟು ಶುದ್ಧಿ ಆಗಿಬಿಡುತ್ತೆ ಅನ್ನುವುದು ಒಂದು ದೊಡ್ಡ ನಂಬಿಕೆ. ಅದಕ್ಕೋಸ್ಕರ ಈಗ ಅದು ನಮಗೆ ಹಳ್ಳಿಗಳಲ್ಲಾದರೆ ಸಿಗುತ್ತೆ, ಸಿಟಿಗಳಲ್ಲಿ ಅದನ್ನು ಕೂಡ ತಗೊಳ್ಬೇಕಾಗುತ್ತೆ. ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಆರಾಮಾಗಿ ತಗೊಂಡು ಬರಬಹುದು. ನಮಗೆ ದುಡ್ಡಿಗೆ ಜಾಸ್ತಿ ಕೊರತೆ ಅನ್ನೋದಿರುತ್ತೆ. ಮನುಷ್ಯ ಅಂದಮೇಲೆ ಎಲ್ಲದಕ್ಕೂ ಕೂಡ ದುಡ್ಡು ಹೊಂದಿಸ್ಬೇಕು. ಆ ದುಡ್ಡಿಗೆ ಪ್ರಾಬ್ಲಮ್ ಬಂದಾಗ ಮಾತ್ರ ನಾವು ಈ ಥರ ಕಷ್ಟಗಳು ಅನುಭವಿಸೋದು. ಅದಕ್ಕೋಸ್ಕರ ಗಾಜಿನ ಲೋಟ ತಗೊಂಡು ಸ್ವಲ್ಪ ಉಪ್ಪನ್ನು ಹಾಕಿ, ಸ್ವಲ್ಪ ಗಂಜಲವನ್ನು ಹಾಕಿ, ಚಕ್ಕೆ ಪುಡಿಯನ್ನು ಹಾಕಿ, ಚಕ್ಕೆಯನ್ನು ಪುಡಿ ಮಾಡಿ. ಚಕ್ಕೆ ಯಾಕೆ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುವಂಥ ಸುಗಂಧಭರಿತವಾದ ವಸ್ತುಗಳಲ್ಲಿ ಚಕ್ಕೆ ಕೂಡ ಒಂದಾಗಿರುತ್ತೆ. ಈ ಚಕ್ಕೆಯನ್ನು ನಾವು ಯಾವಾಗ ಜಾಸ್ತಿ ಬಳಸ್ತೀವಿ ನೋಡಿ ಈ ಪರಿಹಾರಗಳಿಗೆ, ನೋಡಿ ಆಟೋಮೆಟಿಕ್ಕಾಗಿ ನಮ್ಮ ಮನೆ ಒಳಗಡೆ ದುಡ್ಡು ಅನ್ನೋದು ಆಕರ್ಷಿಸುತ್ತೆ. ನೀವು ದೀಪ ಹಚ್ಚಿದಾಗೂ ಕೂಡ ಸ್ವಲ್ಪ ಒಂದು ಪಿಂಚಷ್ಟು ಅದನ್ನು ಹಾಕಿ, ಚಕ್ಕೆ ಪುಡಿಯನ್ನು, ಸಿನಾಮನ್ ಪೌಡರನ್ನು ನೋಡಿ ಯಾವ ಥರ ಚೇಂಜಸ್ ಆಗ್ತಾ ಬರುತ್ತೆ ನಿಮ್ಮ ಮನೆಯಲ್ಲಿ ಅಂತ, ದುಡ್ಡು ಕಾಸಿಗೆ ಯಾವ ಥರ ಹೊಂದಾಣಿಕೆ ಆಗುತ್ತೆ ಅಂತ. ಇಷ್ಟು ಚೆಲ್ಕೊಳ್ಳಿ, ಇದನ್ನು ಮಿಕ್ಸ್ ಮಾಡಿಬಿಟ್ಟಿದೆ ಹೊಸ್ಲ ಮೇಲೆ ಚೆಲ್ಲುತ್ತಾ ಬನ್ನಿ. ಚೆಲ್ಕೊಳ್ತಾ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ದೂರ ಆಗಬೇಕು ಅಂತ ಅಂದ್ಬಿಟ್ಟು ಕೇಳಿಕೊಂಡು ಇಷ್ಟನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ. ಧನ್ಯವಾದಗಳು.